ಒಂದು ಹೈಕಮಾಂಡ್ ಪಕ್ಷ ಏನ್ ನನ್ನ ಮೇಲೆ ಮಾಡಬಾರ್ದನ್ನೆಲ್ಲ ಮಾಡಿದ್ರಪ್ಪ. ಆರ್ನೂರೈವತ್ತು ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಆದರೆ ಮುಂದೆ ಭವಿಷ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಹಾನಗಲ್ನಲ್ಲಿ ಸಿಎಂ ಹಾಗೂ ಡಿಸಿಎಂ ಶಕ್ತಿ ಪ್ರದರ್ಶನ. ಮಾನೆ ಭವಿಷ್ಯದ ನಾಯಕ ಕುಣಿದು ಕುಪ್ಪಳಿಸಿದ ಆಪತ್ ಬಾಂಧವನ ಅಭಿಮಾನಿಗಳು. ಪ್ರಿಯ ವೀಕ್ಷಕರ ನಮಸ್ಕಾರ. ಈ ಸುದ್ದಿಯನ್ನು ನಾವು ಹೇಳೋದೇನೋ ಹೇಳ್ತೀವಿ, ಅದನ್ನು ನೀವು ಹೇಗೆ ಸ್ವೀಕಾರ ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಕಾರಣ, ಕಾಂಗ್ರೆಸ್ ಸರ್ಕಾರದ ಮೂಲ ಮಂತ್ರ ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಸೊ ಹೀಗಾಗಿ ಈ ಕುರಿತು ಮಾತಾಡಿದ್ರೆ ಅನೇಕರು ಮೂಗು ಮುರಿಯೋದೇ ಹೆಚ್ಚು. ಇದಕ್ಕೆ ಹಲವು ನೆಪಗಳು ಮತ್ತು ಕಾರಣಗಳು ಇವೆ. ರಾಜ್ಯದಲ್ಲೇ ಈ ಪಂಚ ಗ್ಯಾರಂಟಿಯಿಂದ ಏನು ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಕಿಡಿಕಾರಿರುವವರ ಸಂಖ್ಯೆ ಹೆಚ್ಚಾಗಿದೆ. ಪರೋಕ್ಷವಾಗಿ ಕಾಂಗ್ರೆಸ್ ಶಾಸಕರೇ ತಮ್ಮ ಕಾರ್ಯಕರ್ತರ ಬಳಿ ಹೇಳ್ಕೊಳ್ತಿದ್ದಾರೆ. ಹೀಗಿರುವಾಗ ಈ ಪಂಚ ಗ್ಯಾರಂಟಿಗಳು ಸಕ್ಸಸ್ ಆಗಿದ್ದಕ್ಕೆ ಜನ ನಮ್ಮನ್ನು ಕೈ ಬಿಟ್ಟಿಲ್ಲ, ಜೊತೆಗೆ ಮತದಾರ ಉತ್ತಮ ಬದುಕನ್ನು ಸಾಗಿಸುತ್ತಿದ್ದಾರೆಂದು ಸಿಎಂ ಡಿಸಿಎಂ ಸೈರನ್ ಕೂಗುವ ಹಾಗೆ ತುಂಬಿದ ಸಭೆಗಳಲ್ಲಿ ಹೇಳುವ ಮೂಲಕ ಮತ್ತೆ ಸದ್ದನ್ನು ಮಾಡ್ತಿದ್ದಾರೆ. ಹೌದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರುನೂರ ಐವತ್ತು ಕೋಟಿಯ ಅಭಿವೃದ್ಧಿ ಕೆಲಸಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿದ ಸಿದ್ದು ಸರ್ಕಾರದ ಘಂಟಾ ಘೋಷಣೆ ಇದು. ಬಿಜೆಪಿಯನ್ನ ಕ್ಲೀನ್ ಸ್ವೀಪ್ ಮಾಡಿ ಆರಕ್ಕೆ ಆರು ಕಾಂಗ್ರೆಸ್ಮಯವಾಗಿರುವ ಹಾವೇರಿ ಜಿಲ್ಲೆಯಲ್ಲಿ ಸಿಎಂ ಡಿಸಿಎಂ ಕೂಗಿ ಕೂಗಿ ಮತ್ತೊಮ್ಮೆ ಅಬ್ಬರಿಸಿದ್ದಾರೆ. ಅಷ್ಟಕ್ಕೂ ಇಂದಿನ ಸುದ್ದಿಯ ಪ್ರಮುಖ ವಿಷಯಕ್ಕೆ ಬರೋಕೆ ಮುನ್ನ ಈ ಕಾರ್ಯಕ್ರಮದ ಹರ್ಷೋದ್ಗಾರ ಹಾಗೂ ಸಾರ್ಥಕತೆಯ ಝಲಕನ್ನ ಒಮ್ಮೆ ನೋಡಿಬಿಡಿ.
ಆರ್ನೂರೈವತ್ತು ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಆದರೆ ಮುಂದೆ ಭವಿಷ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಸಿಎಂ ಸಿದ್ದರಾಮಯ್ಯಗೆ ವಯಸ್ಸು ಹೋದಂತೆಲ್ಲ ಅಭಿಮಾನಿಗಳು ಹೆಚ್ಚಾಗ್ತಿದ್ದಾರೆ ಅನಿಸುತ್ತೆ. ಹೋದಲ್ಲಿ ಬಂದಲ್ಲಿ ವಾಲಂಟ್ರಿಯಾಗಿ ಜನರು ಸಿದ್ದು ನೋಡಲು ಮುಗಿಬೀಳ್ತಾರೆ. ಅದು ಸಿದ್ದರಾಮಯ್ಯ ಅವರ ಪವರು, ಕದರು. ಅಷ್ಟಕ್ಕೂ ಈ ಕಾರ್ಯಕ್ರಮ ನಡೆದಿದ್ದು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರು ಗ್ರಾಮದಲ್ಲಿ. ಮೊನ್ನೆಯ ದಿನ ಮತದಾರರನ್ನ ಹಾಗೂ ಕಾರ್ಯಕರ್ತರನ್ನ ಭೇಟಿ ಮಾಡಲು ಕಾಂಗ್ರೆಸ್ ಸರ್ಕಾರ ಹಾನಗಲ್ಗೆ ಆಗಮಿಸಿತ್ತು. ಈ ಕಾರ್ಯಕ್ರಮವು ಅನೇಕ ಅಚ್ಚರಿ ವಿಷಯಗಳು ಹಾಗೂ ಬೆಳವಣಿಗೆಗಳಿಗೆ ಸಾಕ್ಷಿಯಾಯಿತು. ಎಸ್, ವೇದಿಕೆಯ ಮೇಲೆ ಈ ರೀತಿ ನಡೆಯುತ್ತವೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಮೂರು ಬೈ ಎಲೆಕ್ಷನ್ಗಳಲ್ಲಿ ಗೆದ್ದ ಖುಷಿಯನ್ನು ಹಂಚಿಕೊಂಡ ಸಿಎಂ ಅಕ್ಷರಶಃ ಜಿಲ್ಲೆಯ ಎಲ್ಲ ನಾಯಕರನ್ನ, ಉಸ್ತುವಾರಿ ಸಚಿವ ಶಿವಾನಂದ್ ಪಾಟೀಲ್, ಸತೀಶ್ ಜಾರಕಿಹೊಳಿ ಅವರನ್ನ ಹಾಡಿ ಹೊಗಳಿದ್ರು. ಇದರ ಜೊತೆಗೆ ಮಾನೆಯವರ ತಂತ್ರಗಾರಿಕೆಯನ್ನ ಸಿಎಂ ಡಿಸಿಎಂ ಸ್ಮರಿಸಿದ್ರು.
ಆರುನೂರ ಐವತ್ತು ಕೋಟಿಯ ಅಭಿವೃದ್ಧಿ ಕೆಲಸಗಳನ್ನು ಹಾನಗಲ್ ತಾಲೂಕಿಗೆ ನೀಡುವ ಮೂಲಕ C M D C M ಜನರಿಗೆ ಸಂತೋಷವನ್ನು ಉಣಬಡಿಸಿದ್ದಾರೆ. ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಭರವಸೆಯನ್ನು ಈಡೇರಿಸುವ ಮೂಲಕ ನಿಮ್ಮ ಮನ ಗೆದ್ದಿದ್ದೇವೆಂದು ಸಿಎಂ ಸಿದ್ದರಾಮಯ್ಯ ಶಾಸಕರನ್ನ ಸಚಿವರನ್ನ ನೋಡಿ ನೋಡಿ ಜನರಿಗೆ ತಿಳಿಸಿದರು. ಇದನ್ನು ಸಹಿಸದೆ bjp ಹಾಗೂ ಜೆ ಡಿ ಎಸ್ನವರು ಉರ್ಕೊಳ್ತಾ ಇದ್ದಾರೆ. ಅವರಿಗೆ ಇದನ್ನು ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. Karnataka ಸರ್ಕಾರ ದೇಶದಲ್ಲಿ ಮಾಡೆಲ್ ಸರ್ಕಾರ ಆಗಿದೆ, ರಾಜ್ಯ ಆರ್ಥಿಕ ದಿವಾಳಿ ಆಗುತ್ತೆ ಅಂತ ಮೋದಿಜಿ ಹೇಳಿದ್ರು. ಆದರೆ ನಮ್ಮನ್ನೇ ಕಾಪಿ ಹೊಡೆದಿದ್ದಾರೆ. ನನ್ನ ಮೇಲೆ ಬಿ ಜೆ ಪಿಯವರು ಮಾಡಬಾರದನ್ನೆಲ್ಲ ಮಾಡಿದ್ರು, ಸುಳ್ಳು ಆರೋಪ ಮಾಡಿದ್ರು, ಅದರಲ್ಲಿ ಎಳ್ಳಷ್ಟು ಸತ್ಯಾಂಶ ಇರಲಿಲ್ಲ. ಬಿ ಜೆ ಪಿಯವರಿಗೆ ತಕ್ಕ ಪಾಠ ಕಲಿಸಬೇಕೆಂದು ಕರೆ ಕೊಟ್ಟರು. ಈ ಮಾತು ಕೇಳಿದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಿಳ್ಳೆ ಕೇಕೆ ಹಾಕಿ ಸಿದ್ದರಾಮಯ್ಯ ಮಾತಿಗೆ ಜೈಕಾರ ಹಾಕಿದ್ರು.
ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಆರ್ನೂರೈವತ್ತು ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇನೆ, ಈ ಬಿಜೆಪಿಯವರ ಮಾತುಗಳಿದಾವಲ್ಲ, ಜನಾಕ್ರೋಶ, ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ, ಆಮೇಲೆ ಏನ್ ಸುಳ್ಳು ಆರೋಪಗಳನ್ನೇ ಮಾಡೋದು, ಸುಳ್ಳು ಆಪಾದನೆಗಳನ್ನೇ ಮಾಡೋದು, ಏನ್ ನನ್ನ ಮೇಲೆ ಮಾಡಬಾರ್ದನ್ನೆಲ್ಲ ಮಾಡಿದ್ರಪ್ಪ, ಮಾಡಬಾರ್ದನ್ನೆಲ್ಲ ಮಾಡಿದ್ರು, ಆ ಮಾಡಬಾರ್ದನ್ನೆಲ್ಲ ಮಾಡಿದ್ರು, ಸುಳ್ಳು ಆರೋಪಗಳನ್ನು ಮಾಡಿದ್ರು, ಆಪಾದನೆಗಳನ್ನೆಲ್ಲ ಮಾಡಿದ್ರು. ಆ ಅದ್ರಲ್ಲಿ ಏನಾದ್ರು ಸತ್ಯಾಂಶ ಇದೆಯಾ? ಆ ಎಳ್ಳಷ್ಟು ಸತ್ಯಾಂಶ ಇಲ್ಲ. ಆದ್ರಿಂದ ನೀವೆಲ್ಲರೂ ಕೂಡ ತಯಾರಾಗ್ಬೇಕು.
ಬಿಜೆಪಿಯ ಭದ್ರಕೋಟೆಯಾಗಿದ್ದ ಹಾನಗಲ್ ಕ್ಷೇತ್ರವನ್ನು ಶ್ರೀನಿವಾಸ್ ಮಾನೆ ಎರಡು ಬಾರಿ ವಶ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಸಾಧ್ಯವಾಗಿದ್ದು ನಿಮ್ಮಿಂದ, ನೀವು ಕೊಟ್ಟ ಮತಗಳಿಂದ. ಇದು ಬಿಜೆಪಿಗೆ ತಕ್ಕ ಪಾಠವಾಗಿದೆ. ನಾವು ಮತ್ತೆ ಬರ್ತೀವಿ, ನಿಮ್ಮ ಆಶೀರ್ವಾದ ನಮಗೆ ಬೇಕೆನ್ನುವ ಮೂಲಕ ಹಾನಗಲ್ನಿಂದ ಸಿಎಂ ನಾಡಿನ ಜನರಿಗೆ ಕರೆ ಕೊಟ್ಟರು. ವೇದಿಕೆಯ ಮೇಲೆ bjp ಪಕ್ಷಕ್ಕೆ ಟಾಂಗ್ ಮೇಲೆ ಟಾಂಗ್ ಕೊಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಎರಡು ವರ್ಷದ ಸಾಧನೆಯ ಶಕ್ತಿ ಪ್ರದರ್ಶನ ಮಾಡಿದ್ರು. ಇಷ್ಟೆಲ್ಲ ಮಾತನಾಡ್ತಿದ್ದಾಗ ಸಿಎಂ ಮುಂದೆಯೇ ಮಾನೆ ಅಭಿಮಾನಿಗಳು ಚೀರುತ್ತಾ ಕೂಗುತ್ತಾ ಒಂದು ಮಹಾಮೊರೆಯನ್ನಿಟ್ಟರು. ಒಂದೆರಡು ಬಾರಿ ಎಂ ಎಲ್ ಸಿ ಹಾಗೂ ಎರಡು ಬಾರಿ ಶಾಸಕರಾಗಿರುವ ಶ್ರೀನಿವಾಸ್ ಮಾನೆಗೆ ಮಂತ್ರಿ ಭಾಗ್ಯ ಕೊಡಿ ಸಾರ್ ಎಂಬ ಕೂಗು ಕೇಳಿಸಿಕೊಂಡ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಎತ್ತ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಎಂಬಂತೆ ಮಾರ್ಮಿಕವಾಗಿ ಭವಿಷ್ಯವನ್ನು ನುಡಿದಿದ್ದಾರೆ. ನಮ್ಮ ಸರ್ಕಾರ ಇನ್ನೂ ಮೂರು ವರ್ಷ ಇರುತ್ತೆ, ಅದನ್ನು ಬಹಿರಂಗವಾಗಿ ಹೇಳಲೂಬಾರ್ದು, ಕೇಳಲೂಬಾರ್ದು. ನಾಳೆನೇ ಮಂತ್ರಿ ಮಾಡ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನಾನು ಹೋಗಬೇಕಾ? ಆದರೆ ಮಾನೆಗೆ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಎನ್ನುವ ಮೂಲಕ ಮಾನೆಗೆ ಮತ್ತು ಅಭಿಮಾನಿ ಬಳಗಕ್ಕೆ ಮಂತ್ರಿ ಸ್ಥಾನದ ಮುನ್ಸೂಚನೆಯನ್ನು ನೀಡಿದ್ದಾರೆ. ಈ ಮಾತು ಕೇಳ್ತಿದ್ದಂತೆ ಅಕ್ಕಿಯಾಲೂರು ಗ್ರಾಮದಲ್ಲಿ ಕಾರ್ಯಕರ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತು.
ಏ- ಏನ್ ಮಾಡ್ಬೇಕು ಅಂತಾರೆ? ಆ? ಏಯ್, ಅವೆಲ್ಲ ಬಹಿರಂಗವಾಗಿ ಹೇಳಕ್ಕಂತ ಕೂತ್ಗಳಯ್ಯ. ಎಲ್ಲ ಏನು ಏನು ಬಹಿರಂಗವಾಗಿ ಕೇಳಲೂಬಾರ್ದು, ಹೇಳಲೂಬಾರ್ದು. ನಮ್ದು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ಬೇಕು. ಹಂಗೆಲ್ಲ ಮಾಡಕ್ಕಾಗಲ್ಲ. ಸುಮ್ನೆ ಸುಳ್ಳು ಸುಳ್ಳೆಲ್ಲ ನಾನು ನಾಳೆ ಮಂತ್ರಿ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಲಾ? ಆ ಹೇಳ್ಬಿಟ್ಟು ಹೋಗ್ಲಿ, ನಾನು ನಿಮ್ಗೆ ಖುಷಿ ಪಡ್ಸಕ್ಕೋಸ್ಕರ ಹೇಳ? ಹಂಗೆಲ್ಲ ಹೇಳ್ಬಾರ್ದು. It is not correct. ಆದ್ರೆ ಮುಂದೆ ಭವಿಷ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ. ಆ ಭವಿಷ್ಯ ಇದೆಯಲ್ವಾ? ಭವಿಷ್ಯ ಇದೆ ಅಲ್ವಾ? ಒಳ್ಳೆ ಕೆಲಸ ಮಾಡದೇವ್ರೆ ಅವರು ಎಂ ಎಲ್ ಸಿ ಆಗಿ, ಎಂ ಎಲ್ ಎ ಆಗಿ, ಆ ಮತ್ತೆ ಇನ್ನೊಮ್ಮೆ ಎಂ ಎಲ್ ಎ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇನ್ನಷ್ಟು ಕೆಲಸ ಮಾಡ್ಲಿ, ಅವ್ರಿಗೆಲ್ಲ ರೀತಿಯ ಸಹಾಯವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಪಂಚ ಗ್ಯಾರಂಟಿ ಸಕ್ಸಸ್ ಎಂದ ಕಾಂಗ್ರೆಸ್ ಸರ್ಕಾರ. ಶಕ್ತಿ ನೀಡಿದ ನಿಮ್ಮ ಋಣ ತೀರಿಸಿದ್ದೇವೆಂದು ಡಿಕೆಶಿ ಅಬ್ಬರ. ಶಿಷ್ಯನನ್ನ ಅಟ್ಟಕ್ಕೇರಿಸಿ ಪಟ್ಟ ಕಟ್ಟೋದು fix, D K Shi indirect information. ನೋಡ್ರಲ್ಲ ಹೇಗಿತ್ತು ಅಭಿಮಾನಿಗಳ ಸೆಳ್ಳೆ ಕೇಕೆಯನ್ನ. ಇದೇನೋ ಶಾಸಕ ಮಾನೆಯನ್ನ ಮುಂದಿನ ಬಾರಿ ಮಂತ್ರಿ ಮಾಡುವುದಕ್ಕೆ ಮುಹೂರ್ತ ಇಡುವ ಕಾರ್ಯಕ್ರಮ ಎನ್ನುವ ಹಾಗಿತ್ತು. ಒಂದು ರೀತಿಯಲ್ಲಿ ಅವರ ಫ್ಯಾನ್ಸ್ಗಳಿಗೆ ಸರಿಯೇ ಎಂದು ಹೇಳ್ಬೋದು. ಕಾರಣ, ಮಾನೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವುದು ಸಾಕ್ಷಿಯಾಗಿದ್ದಾವೆ. ಇದರ ಜೊತೆಗೆ ಹಾನಗಲ್ ತಾಲೂಕಿನ ಸಾವಿರಾರು ಜನರೊಂದಿಗೆ ಭಾವನಾತ್ಮಕ ನಂಟನ್ನು ಹೊಂದಿದ್ದಾರೆ. ಕಷ್ಟ ಅಂತ ಬಂದರೆ ಶಾಸಕ ಮಾನೆ ಮತ್ತು ಅವರ ತಂಡ ಮುಂದೆ ಇರುತ್ತದೆ. ಈ ಕಾರಣಕ್ಕಾಗಿಯೇ ಮಾನೆಯನ್ನು ತಾಲೂಕಿನಲ್ಲಿ ಆಪತ್ ಬಾಂಧವ ಅಂತ ಕರೆಯಲಾಗುತ್ತೆ. ಕ್ಷೇತ್ರದಲ್ಲಿ ಸಾಮಾಜಿಕ ಕೆಲಸವನ್ನು ಮಾಡಿ ದೊಡ್ಡ ಮಟ್ಟದ ಪಡೆಯನ್ನು ರಚಿಸಿದ್ದ ಮಾನೆಗೆ ವರವಾಗಿದ್ದು ಗ್ಯಾರಂಟಿ ಯೋಜನೆಗಳು. ಹೀಗಾಗಿ ಪೂರ್ಣ ಪ್ರಮಾಣದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದಾರೆ. ಇದೇ ಮಾತನ್ನು D C M D K Shivakumar ಕೂಡ ಸಿಎಂ ಭಾಷಣಕ್ಕೂ ಮುನ್ನ ಮತದಾರರಿಗೆ ಹೇಳಿದ್ದಾರೆ. ಅವಕಾಶ ಕೊಡಿ, ಗೆದ್ದು ಬರುವೆ ಎಂದು ಟಿಕೆಟ್ ಪಡೆದ ಮಾನೆ ಕೊಟ್ಟ ಮಾತಿನಂತೆ ಜಯಭೇರಿಯನ್ನು ಬಾರಿಸಿದ್ದಾರೆ.
ಹೀಗಾಗಿ ಡಿ ಕೆ ಶಿಯ ಅಪ್ಪಟ ಶಿಷ್ಯರೆಂದರೆ ಅದು ಶ್ರೀನಿವಾಸ್ ಮಾನೆ. ಗುರು ಶಿಷ್ಯರ ನಂಟು ಒಗ್ಗಟ್ಟು ಎಲ್ಲರೂ ಮೆಚ್ಚುವಂಥದ್ದಾಗಿದೆ. ಕಾರಣ, ಮಾನೆ ಕೊಟ್ಟ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುವ ತಾಕತ್ತು ಮಾನೆಗಿದೆ. ಅಕ್ಕಿ ಆಲೂರಿನಲ್ಲಿ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ ಸಮಾರಂಭದಲ್ಲಿ ಅಬ್ಬರಿಸಿ D C M D K Shivakumar ಮಾತಾಡಿದ್ದಾರೆ. ನಾವು ನಿಮ್ಮ ಋಣ ತೀರಿಸಲು ಬಂದಿದ್ದೇವೆ. ನೂರ ನಲವತ್ತು ಜನ ಶಾಸಕರನ್ನ ಜನ ಕೊಟ್ಟಿದ್ದಾರೆ. ಜನ ನೊಂದಂಥ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಪರೋಪಕಾರ ಮಾಡಲಿಲ್ಲ ಅಂದರೆ, ನಿಮ್ಮ ಬದುಕು ಬದಲಾವಣೆ ಮಾಡದಿದ್ದರೆ ಈ ಅಧಿಕಾರ ಕೂಡ ವ್ಯರ್ಥ. ಆಪರೇಷನ್ ಲೋಟಸ್ ಮಾಡಿ ಬಂದ ಸರ್ಕಾರದ ಅವಧಿಯಲ್ಲಿ ನೀವು ಶಾಸಕ ಮಾನೆಯನ್ನು ಕೈ ಹಿಡಿದಿದ್ದೀರಿ. ಬಿ ಜೆ ಪಿಯವರು ಭಾವನೆಗಳ ಮೇಲೆ ರಾಜಕಾರಣವನ್ನು ಮಾಡ್ತಾರೆ, ನಾವು ಜನರ ಬದುಕಿನ ಅಭಿವೃದ್ಧಿಯ ಮೇಲೆ ರಾಜಕಾರಣವನ್ನು ಮಾಡ್ತೀವಿ ಎಂದು ಗ್ಯಾರಂಟಿ ಬಗ್ಗೆ ತೃಪ್ತಿಕರವಾಗಿ ಮಾತಾಡಿ ಎಲ್ಲರ ಗಮನವನ್ನು ಸೆಳೆದರು. dk shivakumar Congress ಅಧ್ಯಕ್ಷರಾದ ಬಳಿಕ ಪಕ್ಷದಲ್ಲಿ ಶಿಸ್ತನ್ನು ಕಾಪಾಡ್ತಾರೆ. ಹೀಗಾಗಿ ವೇದಿಕೆ ಮೇಲೆ ಇವರಿದ್ದಾಗ ಹಾರಾಟ ಚೀರಾಟ ಯಾವುದು ಮಾಡುವ ಹಾಗಿಲ್ಲ. ಮುಂದೆ ಮಾನೆಗೆ ಉತ್ತಮ ಭವಿಷ್ಯವಿದೆ ಎಂದು ಸಿ ಎಂ ಹೇಳಿದ್ರು. ಆದರೆ ಡಿ ಸಿ ಎಂ ಏನು ಹೇಳಲೇ ಇಲ್ವಲ್ಲ ಎಂದು ಕೈ ಕೈ ಹಿಚುಕಿಕೊಳ್ಳುತ್ತಿದ್ದ ಸಾವಿರಾರು ಅಭಿಮಾನಿಗಳಿಗೆ ಅದೊಂದು ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಅದುವೇ dk shivakumar ಅವರ ಕೊನೆಯ ಭಾಷಣದಲ್ಲಿ, ಹೌದು, ಮಾನೆಯನ್ನ ಮುಂದೆ ಮತ್ತೆ ಗೆಲ್ಲಿಸಿ ಎನ್ನುವ ಮೂಲಕ ಹೊಸ ಮುನ್ನುಡಿಯನ್ನ ಬರೆದಿದ್ದಾರೆ. ಯಾರು ಕೈ ಬಿಟ್ಟರೂ ಮಾನೆಯನ್ನ dk shivakumar ಕೈ ಬಿಡುವುದಿಲ್ಲ ಎಂಬುದು ಸತ್ಯ ವಾಸ್ತವ. ಕಾರಣ, ಇವರು ಗುರು ಶಿಷ್ಯರು ಎಂದು ನಾವು ಪುನಃ ಉಚ್ಚರಿಸಬೇಕಾಗಿಲ್ಲ. ಒಟ್ಟಿನಲ್ಲಿ C M D C M Mane ಬಗ್ಗೆ ಹೆಮ್ಮೆ ಪಡುವಂತೆ ಮಾತಾಡಿ ಅಕ್ಕಿ ಆಲೂರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇತಿಹಾಸ ಬರೆದಿದ್ದಾರೆ.
ನಮ್ದು ಹೈಕಮಾಂಡ್ ಪಕ್ಷ. ಏನ್ ನನ್ನ ಮೇಲೆ ಮಾಡಬಾರ್ದನ್ನೆಲ್ಲ ಮಾಡಿದ್ರಪ್ಪ. ಆರ್ನೂರೈವತ್ತು ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಆದ್ರೆ ಮುಂದೆ ಭವಿಷ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.